ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಮತ್ತೆ ಸ್ವಾಗತ. ಇಂದು ನಿಮಗೆ KHPT Karnataka Health Promotion Trust ಪ್ರಕಟಿಸಿರುವ ಹೊಸ ಉದ್ಯೋಗ ಮಾಹಿತಿಯನ್ನು ಕೊಡುತ್ತಿದ್ದೇವೆ. KHPT ಕಳೆದ 20ಕ್ಕಿಂತ ಹೆಚ್ಚು ವರ್ಷಗಳಿಂದ ಆರೋಗ್ಯ, ಮಹಿಳಾ ಮಕ್ಕಳ ಕಲ್ಯಾಣ ಮತ್ತು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಕೆಲಸ ಮಾಡುತ್ತಿರುವ ವಿಶ್ವಾಸಾರ್ಹ ಸಂಸ್ಥೆ. ಇವರು ಈಗ ಕೆಳಗಿನ ಹುದ್ದೆಗಳಿಗೆ Vijayanagar ಜಿಲ್ಲೆಯಾದ್ಯಂತ ನೇಮಕಾತಿ ಮಾಡುತ್ತಿದ್ದಾರೆ. ಮೊದಲನೆಯ ಹುದ್ದೆ ಕಮ್ಯುನಿಕೇಷನ್ ಅಂಡ್ ಡಾಕ್ಯುಮೆಂಟೇಷನ್ ಆಫೀಸರ್ ಹುದ್ದೆಗೆ. ಅರ್ಹತೆ: mass communication, journalism, social work ಅಥವಾ ಡೆವಲಪ್ಮೆಂಟ್ ಸ್ಟಡೀಸ್ನಲ್ಲಿ ಡಿಗ್ರಿ ಅಥವಾ ಪಿಜಿ ಇರುವವರು ಅರ್ಜಿ ಹಾಕಬಹುದು. ಕನಿಷ್ಠ 3 ವರ್ಷಗಳ ಅನುಭವ ಇರಬೇಕು. ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಉತ್ತಮ ಬರವಣಿಗೆ ಹಾಗೂ ಮಾತನಾಡುವ ಕೌಶಲ್ಯ ಬೇಕು. ಫೋಟೋಗ್ರಫಿ, ವಿಡಿಯೋಗ್ರಫಿ, ಕಾಂಟೆಂಟ್ ರೈಟಿಂಗ್ ಮತ್ತು ಕ್ಯಾನ್ವಾ ತಿಳಿದಿರಬೇಕು. ಕೆಲಸದ ಜವಾಬ್ದಾರಿ: ಟ್ರೈನಿಂಗ್, ಮೀಟಿಂಗ್ಸ್ ಮತ್ತು field activities documentation, reports, videos, case studies ತಯಾರಿಸುವುದು. ಜೊತೆಗೆ ಐಇಸಿ ಬಿಸಿಸಿ ಕಾಂಟೆಂಟ್ ಮತ್ತು ಸೋಷಿಯಲ್ ಮೀಡಿಯಾ ಮಟೀರಿಯಲ್ ಸಿದ್ಧಪಡಿಸುವುದು. ಕಾರ್ಯನಿರ್ವಹಿಸಬೇಕಾದ ಸ್ಥಳ: Vijayanagar district. ಎರಡನೆಯ ಹುದ್ದೆ ಕಮ್ಯುನಿಟಿ ಆರ್ಗನೈಸರ್ ಫೀಮೇಲ್ ಹುದ್ದೆಗೆ ನೇಮಕಾತಿ ಮಾಡುತ್ತಿದ್ದಾರೆ. ರೌಂಡ್ ಪುಷ್ಪಿನ್ ಸ್ಥಳ: Vijayanagar ಜಿಲ್ಲೆಯ Hadagali ಮತ್ತು Harapanahalli taluk ಗ್ರಾಮ ಪಂಚಾಯತ್ ಮಟ್ಟದಲ್ಲಿ. ಅರ್ಹತೆ: ಡಿಗ್ರಿ ಅಥವಾ PUC pass. ಕನಿಷ್ಠ 2 ವರ್ಷಗಳ ಅನುಭವ ಕಮ್ಯುನಿಟಿ ವರ್ಕ್ನಲ್ಲಿ. ಕನ್ನಡ ಓದು ಬರಹ ಮಾತನಾಡುವಲ್ಲಿ ಪ್ರವೀಣರಾಗಿರಬೇಕು. ಕಮ್ಯುನಿಕೇಷನ್, ಫಸಿಲಿಟೇಷನ್, ಕಮ್ಯುನಿಟಿ ಮೊಬಲೈಸೇಷನ್ ಕೌಶಲ್ಯ ಅಗತ್ಯ. ಊರು ಗ್ರಾಮ ಮಟ್ಟದಲ್ಲಿ ಸಂಚಾರಕ್ಕೆ ಸಿದ್ಧರಿರಬೇಕು. ಸ್ಮಾರ್ಟ್ಫೋನ್ ಬಳಸಿ ಡೇಟಾ ಎಂಟ್ರಿ ಮಾಡುವ ಸಾಮರ್ಥ್ಯ ಇರಬೇಕು. ಮುಖ್ಯ ಕೆಲಸಗಳು: ವಾರದ ಲೈಫ್ ಸ್ಕಿಲ್ ಸೆಷನ್ಸ್ ನಡೆಸುವುದು, gender, nutrition, mental health, decision making, safety, adolescents ಮತ್ತು ಅವರ ಕುಟುಂಬಗಳೊಂದಿಗೆ ಮನೆಮನೆಗೆ ಭೇಟಿ, ಕಮ್ಯುನಿಟಿ ಇವೆಂಟ್ಸ್, ಅವೇರ್ನೆಸ್ ಪ್ರೋಗ್ರಾಮ್ಸ್ ಸಂಘಟಿಸುವುದು, ಸ್ಕೂಲ್ ಮತ್ತು ಅಂಗನವಾಡಿಗಳೊಂದಿಗೆ coordination, early marriage, school dropout, mental health, safety ಮೇಲೆ ಜಾಗೃತಿ ಮೂಡಿಸುವುದು, ಕೇಸ್ ವರ್ಕ್, ಕೌನ್ಸೆಲಿಂಗ್, ರೆಫರಲ್ಸ್ ಮಾಡಲು field level support, government schemes ಬಗ್ಗೆ ಮಾಹಿತಿ ನೀಡುವುದು, ಡಾಕ್ಯುಮೆಂಟೇಷನ್ ಮತ್ತು ರಿಪೋರ್ಟಿಂಗ್ ಕೆಲಸ. ಮೂರನೆಯ ಹುದ್ದೆ ಫೀಲ್ಡ್ ಮೆಂಟರ್ ಹುದ್ದೆಗೆ ನೇಮಕಾತಿ ಮಾಡುತ್ತಿದ್ದಾರೆ. ರೌಂಡ್ ಪುಷ್ಪಿನ್ ಸ್ಥಳ: Hadagali ಮತ್ತು Harapanahalli taluk, Vijayanagar district. ಪುಷ್ಪಿನ್ ಒಟ್ಟು ಹುದ್ದೆಗಳು 6. ಅರ್ಹತೆ: Social work, sociology, education, public health, rural development ಅಥವಾ ಸಂಬಂಧಿತ ಕ್ಷೇತ್ರದಲ್ಲಿ ಬ್ಯಾಚುಲರ್ಸ್ ಡಿಗ್ರಿ. ಕನಿಷ್ಠ 3 ವರ್ಷಗಳ ಅನುಭವ ಕಮ್ಯುನಿಟಿ ಬೇಸ್ಡ್ ಪ್ರೋಗ್ರಾಮ್ಸ್ನಲ್ಲಿ. ಮಹಿಳೆಯರು, ಯುವತಿ, ಸಮುದಾಯ ಗುಂಪುಗಳೊಂದಿಗೆ ಕೆಲಸದ ಅನುಭವ ಇರಬೇಕು. Documentation, facilitation, problem solving skills ಅಗತ್ಯ.
ಜಿಪಿ ಮಟ್ಟದಲ್ಲಿ ಪ್ರಯಾಣಕ್ಕೆ ಸಿದ್ಧತೆ. ವರ್ಡ್, ಎಕ್ಸೆಲ್, ಇಮೇಲ್ ಮೂಲ ಕಂಪ್ಯೂಟರ್ ಸ್ಕಿಲ್ಸ್ ಇರಬೇಕು. ಮುಖ್ಯ ಜವಾಬ್ದಾರಿಗಳು: ಬ್ಲಾಕ್ ಕ್ಲಸ್ಟರ್ ಮಟ್ಟದಲ್ಲಿ ಓವರಾಲ್ ಪ್ರೋಗ್ರಾಮ್ ಇಂಪ್ಲಿಮೆಂಟೇಷನ್ ನೋಡಿಕೊಳ್ಳುವುದು, ಕಾಸ್ ಕಮ್ಯುನಿಟಿ ಆರ್ಗನೈಸರ್ಸ್ಗೆ ಸಪೋರ್ಟ್ ನೀಡುವುದು, household visits, life skills sessions, group meetings, community events ನಡೆಸುವಲ್ಲಿ ಸಹಕರಿಸುವುದು, adolescents, parents, schools, anganwadi, ASHA workers, health staff ಜೊತೆ coordination, early marriage, school dropout, mental health, SRHR ಕುರಿತು ಜಾಗೃತಿ ಮೂಡಿಸುವುದು, field documentation, reports, success stories ತಯಾರಿಸುವುದು, ಮಾನಿಟರಿಂಗ್, ಡೇಟಾ ಕಲೆಕ್ಷನ್ ಮತ್ತು ಕ್ವಾಲಿಟಿ ಚೆಕ್ಸ್ ಮಾಡುವುದು, ಡಿಸ್ಟ್ರಿಕ್ಟ್ ಪ್ರೋಗ್ರಾಂ ಮ್ಯಾನೇಜರ್ ಅಥವಾ M ಮತ್ತು ಇ ಆಫೀಸರ್ ನೀಡುವ ಯಾವುದೇ ಕೆಲಸ ನಿರ್ವಹಿಸುವುದು. ಮೇಲಿನ ಎಲ್ಲ ಹುದ್ದೆಗಳಿಗೆ ಸಂಬಳ ನಿಮ್ಮ ಕ್ವಾಲಿಫಿಕೇಶನ್ ಮತ್ತು ಅನುಭವದ ಮೇಲೆ KHPT ನಿಯಮಗಳ ಪ್ರಕಾರ ನೀಡಲಾಗುತ್ತದೆ. ಸ್ಥಳೀಯ ಅಭ್ಯರ್ಥಿಗಳಿಗೆ ಆದ್ಯತೆ. ಆಸಕ್ತಿ ಇದ್ದರೆ ತಕ್ಷಣವೇ khpt.org/work-with-usಗೆ ಭೇಟಿ ನೀಡಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ. ಕೊನೆಯ ದಿನಾಂಕ ಡಿಸೆಂಬರ್ 22, 2025. ಹೀಗೆ ಇನ್ನಷ್ಟು ಜಾಬ್ ಅಪ್ಡೇಟ್ಗಾಗಿ ಚಾನೆಲ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.